Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಇವತ್ತಿನ Recipe ಅಗಸಿ ಚಟ್ನಿ ಪುಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಗಸಿ ಚಟ್ನಿ ಪುಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪಾವು ಕಿಲೋ ಅಗಸಿ ತೊಗೊಂಡೇನಿ, ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಎರಡು ಚಮಚೆ ಖಾರ ಪುಡಿ, ಎರಡು ಚಮಚೆ ಜೀರಿಗೆ, ಹುಣಸೆ, ಒಂದು ಚಮಚೆ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಬಾಳ್ಗಿಗೆ ಅಗಸಿ ಹಾಕಿ ಹುರಿಯಾತೇನಿ. ಈ ರೀತಿ ಆಗೋವರೆಗೂ ಹುರಿಯಾತೇನಿ. ಹುರಿದಿಂದ ಆರಲು ಒಂದು ಐದು ನಿಮಿಷ ಇಟ್ಟೇನಿ. ಐದು ನಿಮಿಷ ಆದಿಂದ ಮಿಕ್ಸರ್ ಜಾರ್ಗೆ ಹುರಿದಿದ್ದ ಅಗಸಿ ಹಾಕತೇನಿ. ಜೀರಿಗೆ, ಬೆಲ್ಲದ ಪೌಡರ್, ಹುಣಸೆ, ಖಾರ ಪುಡಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪು. ಹಾಕಿ ಗ್ರೈಂಡ್ ಮಾಡತ್ತೀನಿ. ಅಗಸಿ ಚಟ್ನಿ ಪುಡಿ ರೆಡಿ. ಇದನ್ನು ಚಪಾತಿ, ರೊಟ್ಟಿ ಜೊತೆಗೆ ಸೈಡ್ ಡಿಶ್ ಆಗಿ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.